ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು ಜಾನ್ ಡೀರ್ ಐವತ್ತೊಂದು ಜೀರೋ ನಾಲ್ಕು second hand tractor ಕೊಡೋದೈತಿ. ಮತ್ತು ಈ ವಿಡಿಯೋದಾಗ ಮೂರು ಟ್ಯಾಕ್ಟರ್ ಕೊಡೋದವ. ಒಂದು ಜಾನ್ ಡೀರು, ಒಂದು ಅರ್ಜುನ್ ಅಲ್ಟ್ರಾ, ಒಂದು ಐಸರ. ಮೂರು ಟ್ಯಾಕ್ಟರ್ ಕೊಡೋದವ. ಮೂರು ತುರ್ದು ಮಾಡಲ, ರೇಟ, ಲೊಕೇಶನ ಮತ್ತು ಅವತ್ರದ ಪ್ರೈಸ ಮತ್ತು ಅದ್ರದ್ದು ಪೇಪರ್ಸ್ ಅದಾವಿಲ್ಲ, ಇದ್ರ ಬಗ್ಗೆ ನಿಮ್ಗೆ ಈ ವಿಡಿಯೋದಾಗ ಮಾಹಿತಿ ತಿಳಿಸ್ಕೊಡ್ತೀನಿ. U K H B tractor channel video ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಆದಷ್ಟು ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಗೆಳೆಯರದ ಜಾನ್ ಡೀರ್ ಗಾಡಿ ಮಾತ್ರ ಮಸ್ತ್ ಐತಿ. ಇದ್ರ ಮಾಡಲ ಎರಡು ಸಾವಿರದ ಹನ್ನೊಂದು ಐತಿ. Location ಇಲ್ಲಿ ಸವದತ್ತಿ, ಯಲ್ಲಮ್ಮಗುಡ್ಡ. ಮತ್ತು ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಗಾಡಿ ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಇದು ಟ್ಯಾಕ್ಟರ್ ಒಂದ ಕೊಡೋದೈತಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ತೊಗೋಬೋದು ಅಂತ ತಿಳಿಸ್ತೇವೆ. ಮತ್ತು ಗಾಡಿ ಮಸ್ತ್ ಮೇಂಟೈನ್ ಮಾಡ್ಯಾರ. ಲೊಕೇಶನ್ಗೆ ಹೋಗಿ ಟ್ಯಾಕ್ಟರ್ ನೋಡ್ಬೋದು ತೊಗೊಳೋರಾದ್ರ. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ, ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ ಅಂತ ಹೇಳೋದ. ಗಾಡಿ ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ, Location ಸವದತ್ತಿ, ಮಾಡಲ್ ಎರಡು ಸಾವಿರ ಹನ್ನೊಂದು ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಐವತ್ತೊಂದು ಜೀರೋ ನಾಲ್ಕು ಜಾನ್ ಡೀರ್ ಐತಿ. ಪ್ರೈಸ್ ಮೂರು ಲಕ್ಷದ ನಲ್ವತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ನಿಮ್ಗೆ ಟ್ಯಾಕ್ಟರ್ ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಬೋದು. ಇನ್ನು ಮುಂದೆ ಬರೋ ವಾಹನ Arjun Ultra triple five D I tractor ಐತಿ. ಈ ಥರದ ಮಾಡಲ, ಲೊಕೇಶನ, ಪೇಪರ್ಸ್ ಅದಾವಿಲ್ಲೋ, ಇದ್ರ ಬಗ್ಗೆ ನಿಮ್ಗೆ ಈ ವಿಡಿಯೋದಾಗ ಮಾಹಿತಿ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ. ಗೆಳೆಯರೇ, ಈ ಟ್ಯಾಕ್ಟರ್ ಮಾಡಲ ಎರಡು ಸಾವಿರದ ಇಪ್ಪತ್ತೈತಿ, ಫಸ್ಟ್ ಓನರ. ಗಾಡಿ ಮಾತ್ರ ಭಾಳ ಓಡಿಲ್ಲ, ಬರೀ ಎರಡು ಸಾವಿರದ ಆರುನೂರು ತಾಸು ಅಷ್ಟೇ ರನ್ನಿಂಗ್ ಐತಿ. ಮತ್ತು power steering, oil brake, oil clutch ಎಲ್ಲ ಬರ್ತೈತಿ. ಕ ಹುಡ್ಡ ಬಂಪರ್ ಮೀಡಿಯಮ್ದಾಗ ಅದಾವ. Location ಅಹಮದ್ನಗರ್, ಜಿಲ್ಲಾ ಲಾತೂರ್ ತಾಲೂಕಿನ್ಯಾಗ ಈ ನಿಮ್ಮ ಗಾಡಿ ಸಿಗ್ತೈತಿ. ಎಮ್ ಎಚ್ ಮಹಾರಾಷ್ಟ್ರ ಪಾಸಿಂಗ್ ಗಾಡಿ ಐತಿದ, Arjun Ultra triple five D I. ಮತ್ತು ಈ ಗಾಡಿ ತೊಗೊಂಡ್ರ ಅಥವಾ ಮಾರಿಸ್ರ ಐದು ಸಾವಿರ ಕಮಿಷನ್ ಕೊಡ್ತೇವೆ ಅಂತ ಹೇಳ್ಯಾರ. ಈ ನಿಮ್ಗೆ ಇಷ್ಟ ಆಯ್ತಂದ್ರೆ ಈ ಟ್ಯಾಕ್ಟ್ರ ಖರೀದಿ ಮಾಡ್ಬೋದು. ಇದ್ರ ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಇಪ್ಪತ್ತು ಮಾಡಲ್ಲ, ಫಸ್ಟ್ ಓನರ, ಆರು ಲಕ್ಷದ ಐವತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ ಅಂತ ಹೇಳೋದ. ಹುಷಾರಾಗಿ ತೊಗೊಳ್ರಿ.
ಗೆಳೆಯರಿದ Eicher five four eight tractor ಕೊಡೋದೈತಿ. ಇದ್ರದ್ದು ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ. ಪೇಪರ್ಸ್ ಎಲ್ಲ ಅದಾವ ಅಂತ ಹೇಳ್ಯಾರ. ಇದಕ್ಕೆ power steering, oil brake, oil clutch ಬರ್ತೈತಿ. ಕಂಪ್ನಿ ಹುಡ್ ಬಂಪರ್ ಐತಿ. ಹುಡ್ಡ ಗಿಡ್ಡ ಏನೂ ಕಟ್ಸಿಲ್ಲ. ಬರೀ ಇದು ಮೂರುನೂರ ಎಪ್ಪತ್ತೈದು ಎಪ್ಪತ್ತೈದು ತಾಸು ಅಷ್ಟೇ ರನ್ನಿಂಗ್ ಐತಿ. ಗಾಡಿ ಹೊಸದೈತಿ. ಇಂಥದ್ದು ನೀವು ಹೊಸ ತೊಗೊಳೋದ್ರೆ ಈ ಟ್ಯಾಕ್ಟ್ರ್ ಹೋಗಿ ಬಾಗಲಕೋಟೆಗೆ ನೋಡ್ಬೋದು. ಇದನ್ನು ನೋಡ್ಲಾಕ ಈಗ ನಿಮ್ಗೆ ಬಾಗಲಕೋಟೆ ಸಿಗ್ತೈತಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಯಾಕಪ್ಪ ಅಂದ್ರೆ ಮೂರು ವಾಹನ ಕಡಿಮೆ ರೇಟ್ನ್ಯಾಗ ಅದಾವ. ಮತ್ತು ಅವತ್ರದ ಬೇರೆ ಬೇರೆ ಮಾಡಲ, ಬೇರೆ ಬೇರೆ ರೇಟ, ಬೇರೆ ಬೇರೆ ಲೊಕೇಶನ, ಬೇರೆ ಬೇರೆ ಮೊಬೈಲ್ ನಂಬರ್ ಇರ್ತಾವೆ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಮೊಬೈಲ್ ನಂಬರ ಡಿಸ್ಕ್ರಿಪ್ಷನ್ದಾಗ ಹಾಕಿರ್ತೀನಿ. ಅವತ್ರ ಈ ವಾಹನಗಳ ಹೆಸ್ರು ಹಾಕಿ ನೀವು ತೊಗೊಳೋದ್ರ ಅಲ್ಲಿ ಫೋನ್ ಹಚ್ಚಿ ಲೊಕೇಶನ್ಗೆ ಹೋಗಿ ಗಾಡಿಗಳ ನೋಡ್ಬೋದು. ಮತ್ತು ಇಲ್ಲಿ ಫೋನ್ಯಾಗ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ನೀವು ಡೈರೆಕ್ಟ ರೈತರಿಂದ ರೈತರಿಗೆ ನಿಮ್ಮ ವಾಹನಗಳನ್ನು ಮಾರಾಟ ಮಾಡಬಹುದು, ಯಾವುದೇ ಏಜೆಂಟ್ರ ಹಾವಳಿ ಇಲ್ಲದ ಹಾಗೆ. ಮತ್ತು ನಿಮಗಿಂತ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳ, ಟೇಲರ, J C B, bike, car ಗಾಡಿ, ಬೊಲೊರ ಇಂಥವು ಕೊಡೋದು ಅಂದ್ರೆ ಹಳಿವ ನಮ್ಮ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ವಾಹನ ಕೂಡ ಯೂಟ್ಯೂಬ್ನ್ಯಾಗ ವಿಡಿಯೋಗಳು ಬರ್ತಾವೆ ಮತ್ತು ಹೆಚ್ಚಿನ ಲಾಭದಲ್ಲಿ ನಿಮ್ಮ ವಾಹನಗಳನ್ನು ನೀವೇ ಖುದ್ದಾಗಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಇದು ಐಸರ ಫೈವ್ ಫೋರ್ ಏಟ್ ಏನು ಹೇಳ್ಯಾರಪ್ಪ ರೇಟ್ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತಿ, ಫಸ್ಟ್ ಓನರ, ಪೇಪರ್ಸ್ ಎಲ್ಲ ಕ್ಲಿಯರ, Location ಬಾಗಲಕೋಟೆ. ಪ್ರೈಸ್ ಆರು ಲಕ್ಷದ ಮೂವತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಇದು ಟ್ಯಾಕ್ಟರ್ ಹೊಸದೈತಿ ಅಂತ ಹೇಳ್ಯಾರ, ಹೊಸದೈತಿ. ಅಟ ಒಂದು ಮೂರುನೂರ ಎಪ್ಪತ್ತೈದು ತಾಸು ಅಷ್ಟೇ ರನ್ನಿಂಗ್ ಆಗೈತಿ. ಗಾಡಿ ಮಾತ್ರ ಫ್ರೆಶ್ ಐತಿ, ಡಾಕ್ಯುಮೆಂಟ್ಸ್ ಫ್ರೆಶ್ ಇದಾವೆ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಮತ್ತು ಈ ಚಾನೆಲ್ದಾಗ ಇಂಥವು ಕಡಿಮೆ ರೇಟಿನ ವಾಹನಗಳ ವಿಡಿಯೋಗಳು ಬರ್ತಾವೆ. ಹೊಸಬ್ರು ಯಾರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತ್ರ ಒಂದು ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಭಾಳಷ್ಟು ಜನ ಏನು ಮಾಡ್ತಾ ಇದ್ದೆ ಅಂದ್ರೆ ನಮ್ಮ ವಿಡಿಯೋ ಬರೀ ಹಂಗೆ ನೋಡ್ತಾ ಇದ್ದೀರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.